ಗುಡುಗು ಮಿಂಚು ಸಹಿತ ಮಳೆಯಾಗ್ತಾ ಇದೆ. ಅನೇಕ ಭಾಗಗಳಲ್ಲಿ ಮಳೆ ಅಪಾರ ಪ್ರಮಾಣದಲ್ಲಿ ಕಡಿಮೆಯಾಗಿತ್ತು. ಇದೀಗ ಮತ್ತೆ ಮಳೆ ಹೆಚ್ಚಾಗಿದೆ. ಇನ್ನು ಯಾವ ಯಾವ ಭಾಗಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅಂತ ನೋಡೋದಾದ್ರೆ, Hulikal ನಲ್ಲಿ 30 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 13 ಮಿಲಿಮೀಟರ್, ಮಾಣಿಯಲ್ಲಿ 10 ಮಿಲಿಮೀಟರ್, ಚಕ್ರಾದಲ್ಲಿ 5 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 5 ಮಿಲಿಮೀಟರ್, ಯಡೂರಿನಲ್ಲಿ 2 ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇದೆ. ಮಲೆನಾಡಿನಲ್ಲಿ ಮಳೆಯಾಗ್ತಾ ಇದ್ದು ರೈತರಲ್ಲಿ ಸಂತಸ ಮೂಡಿದೆ. ಮಲೆನಾಡಿನಲ್ಲಿ ಇದೀಗ ಮತ್ತೆ ಮಳೆಯ ಆರ್ಭಟ ಶುರುವಾಗಿದೆ. ಕಳೆದ ಕೆಲವು ದಿನಗಳಿಂದ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಮಳೆಯ ಪ್ರಮಾಣ ಅಷ್ಟಾಗಿ ಕಾಣಸಿಗ್ತಾ ಇರಲಿಲ್ಲ. ಆದ್ರೆ ಕಳೆದ 2 ದಿನಗಳಿಂದ ಮತ್ತೆ ಮಳೆಯ ಆರ್ಭಟ ಶುರುವಾಗಿದೆ. ಅದರಲ್ಲೂ ಸಾಗರ, ಹೊಸನಗರ ಭಾಗದಲ್ಲಿ ಮಳೆಯ ಅಬ್ಬರ ಸ್ವಲ್ಪ ಜೋರಾಗಿಯೇ ಇದೆ. ಅದರಲ್ಲೂ ಹೊಸನಗರ ಭಾಗದಲ್ಲಿ ಈ ವರ್ಷ ಅತಿ ಹೆಚ್ಚು ಮಳೆ ಸುರಿದಿದೆ. ಕಳೆದ ಕೆಲವು ವರ್ಷಗಳಿಂದ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇರುವಂತಹ ಹೊಸನಗರ ಭಾಗದಲ್ಲಿಯೂ ಕಳೆದ ದಿನವೂ ಕೂಡ ಮಳೆಯ ಅಬ್ಬರ ಜೋರಾಗಿತ್ತು. Hulikal ನಲ್ಲಿ 30 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 13 ಮಿಲಿಮೀಟರ್, ಮಾಣಿಯಲ್ಲಿ 10 ಮಿಲಿಮೀಟರ್, ಇನ್ನು ಚಕ್ರಾದಲ್ಲಿ 5 ಮಿಲಿಮೀಟರ್ ಹಾಗೂ ಸಾವೆಹಕ್ಲಿನಲ್ಲಿ 5 ಮಿಲಿಮೀಟರ್ನಷ್ಟು ಮಳೆಯಾಗಿತ್ತು. ಈ ಮೂಲಕ ಮತ್ತೆ ಮಲೆನಾಡಿನಲ್ಲಿ ಮಳೆಯ ಆಗಮನವಾದಂತಾಗಿದೆ.